ನಮಸ್ಕಾರ ಆತ್ಮೀಯರೇ, Mysuru post ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಪೆಂಚ್ ಕಾಡಿನ ಅನುಭವದ ಅಂತಿಮ ದಿನದ ಈ ಒಂದು ಕತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲ ಕಾಡಿನ ಮೂಲೆ ಮೂಲೆಗಳನ್ನು ಸುತ್ತಕೊಂಡು ನಾವು ಹೊಸ ಹೊಸ ಅನುಭವಗಳ ಮೂಟೆಯೊಂದಿಗೆ ನಮ್ಮ ಊರಿನ ಕಡೆ ಪ್ರಯಾಣ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದ್ವಿ. ಹಾಗಾಗಿ ಕಾಡಿನ ಒಂದೊಂದು ನೋಟಗಳು ನಮ್ಮ ಕುತೂಹಲವನ್ನ ಬಹಳಷ್ಟು ತಣಿಸಿದ್ವು. ಬಹಳ ಸಂತೋಷದಿಂದ ನಾವು ನಮ್ಮ ಊರಿನ ಕಡೆ ಮುಖ ಮಾಡಿ ಹೊರಟಿದ್ವಿ. ಕೊನೆಯದಾಗಿ ಒಂದು ನೆನಪಿಗೋಸ್ಕರ ಒಂದು ಸೆಲ್ಫಿ ನಮ್ಮ ತಂಡ ತೆಕ್ಕೊಂಡು ನಮಗೆ ನಾವೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಹೊಟ್ಟೆ ಹಸಿಯೋದಕ್ಕೆ ಶುರು ಮಾಡಿತ್ತು. ಚಿಂಚೋಳ್ಕರ್ ಮನೆಗೆ ನಮ್ಮ ಪಯಣ ಸಾಗಿತ್ತು. ಇವರೇ ನಮಗೆ ಊಟ ಎಲ್ಲ ಕೊಟ್ಟಿದ್ದು ಇಲ್ಲಿವರೆಗೆ. ಸಬ್ ಖಾನಾ ವಗೇರಾ ಸಬ್ ಖಾನಾ ವಗೇರ್ ಇವರೇ ಕೊಟ್ಟಿದ್ದು ನಮಗೆ. ಫಸ್ಟ್ ಕ್ಲಾಸ್ ಆಗಿತ್ತು ಊಟ ಎಲ್ಲ. ಇದು ಇವರ ಅಡುಗೆ ಮನೆ ಇದು. आपका डॉक्टर कहाँ गया?
अवनी, अगं देवपूजा व्हायचीच आहे.
अवनी, आपका नाम अवनी क्या? लक्ष्मी। अवनी का लक्ष्मी। कौन सा क्लास में पढ़ता है तुम?
कोणता क्लास?
फोर्थ।
फोर्थ। किधर?
पास के।
पास पे। अच्छा, कैसा है आपका टीचर? अच्छा है ना? हाँ? अच्छा पढ़ता है। ಸೊ ಇದು ಅವ್ರ ಮನೆ, ಅವ್ರ ಕಿಚನ್ ಎಲ್ಲ ಇದು ಮಾಡಿದೆ. ಇದು ಅವನಿ ಅಂತ ಹೇಳ್ಬಿಟ್ಟು ಅವ್ರ ಮಗು. Hi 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 hi. This is the daughter. She made us happy by giving very good food. ಒಳ್ಳೆ ಫುಡ್ ಎಲ್ಲ ಕೊಟ್ಟು ನಮಗೆಲ್ಲ ತುಂಬ ಇದು ಮಾಡಿದ್ದಾರೆ. This the kitchen. She is always smiling daughter of our group.
प्रणाली नाम है मेरा।
नाम बताया?
प्रणाली।
प्रणाली। पढ़ता है क्या आप? पढ़ता है क्या?
नहीं, मेरा बीकॉम ग्रेजुएशन।
बीकॉम ग्रेजुएशन कंप्लीट हो गया। माँ के साथ कैटरिंग करता है इधर।
आप लोग गए ना फिर उसके बाद भी आए।
ದುರ್ಗೇಶ್,
ऐसे ऐसे थोड़ा सा।
ಇವ್ರು ದುರ್ಗೇಶ್ ಅಂತ ಹೇಳಿ. ಸೊ ಇದು Durgesh is a very tiger boy, is a very good this thing. So
तो अच्छा है, अच्छा स्पॉट।
ಇಲ್ಲಿ ನಾವು
दो बार दिखा एक बार थोड़ा सा हल्के से ऐसे हिलाते हुए और।
ಹಾಯ್, ನಮಸ್ಕಾರ. ನಮ್ಮ ಪೆಂಚ್ ಸಫಾರಿ ಎಲ್ಲ ಮುಗಿಸ್ಕೊಂಡು ಸೊ ನಾವೀಗ ಹೊರಟಿದ್ದೀವಿ ಬೆಂಗಳೂರು ಕಡೆಗೆ. ಮೊದಲನೇ ನಿಲ್ದಾಣ ಎಲ್ಲಿ ಅಂತ ಗೊತ್ತಿಲ್ಲ. ಸೊ ಎಲ್ಲರೂ they are all very much happy. Sridhar ಅಷ್ಟೇ, ಟೈಗರ್ ಅವರು ಮಧ್ಯಪ್ರದೇಶ ಸೈಡ್ ಹೋಗಿದ್ರು ಇವತ್ತು. ಅರ್ಚನಾ ಹುಲಿ ನೋಡಿದ ಮಹಿಳೆ, ಮಧ್ಯದಲ್ಲಿ ಕಿಶನ್ ಇದ್ದಾನೆ, ಟೈಗ್ರೆಸ್ ಅರ್ಚನಾ ಆ್ಯಂಡ್ ಪ್ರಸಾದ್.
ಟೈಗ್ರೆಸ್.
ನನ್ನ ಎಲ್ಲೋ ಕಾಣಿಸ್ತಾ ಇಲ್ಲ ಅವನು. ಇಲ್ಲಿ ಈ ಕಡೆಯಿಂದ ವಿಶ್ ಮಾಡ್ತಾ ಇದ್ದಾನೆ. So we are moving ನಾವು ಜೈ ಬಜರಂಗ್ ಬಲಿ ಹೊರಟಿದ್ವಿ ನೋಡಿ. ಈಗ ಪೆಟ್ರೋಲ್ ಕಡಿಮೆ ಇದೆ, ಪೆಟ್ರೋಲ್ ಹಾಕ್ಸ್ಕೊಳ್ಬೇಕು.
ಇಲ್ಲ, ನನಗೆ ಬೇಕಿನ್ನು.
68 ಕಿಲೋಮೀಟ್ರಿಗೆ ಆಗೋಷ್ಟಿದೆ. ಮಧ್ಯ ಸಿಗುತ್ತೆ ಯಾವ್ದಾದ್ರು ಬ್ಯಾಂಕ್, ಪೆಟ್ರೋಲ್ ಬಂಕ್ ಸಿಗುತ್ತೆ, ಹಾಕಿಸ್ಕೊಳ್ತೀವಿ. So we had a very great time ಹೇಳ್ಬೇಕಂದ್ರೆ. ಒಂಥರ ಅಷ್ಟು ಒಂದು 1000, 1200, 1300 ಕಿಲೋಮೀಟ್ರ್ ಬಂದು ಮತ್ತೆ ಮಧ್ಯಪ್ರದೇಶಕ್ಕೆ ಹೋಗಿ, ಮಧ್ಯಪ್ರದೇಶದಿಂದ ಮತ್ತೆ ಹಿಂದಿಗೆ ಬಂದು, ಶಿಳ್ಳಾರಿ ಗೇಟ್ ಹತ್ರ ಬಂದು, ಇಲ್ಲಿ ಬಂದು, ಇದೊಂಥರ it's A experience, ಖುಷಿ ಕೊಡುವಂಥ ಎಕ್ಸ್ಪೀರಿಯನ್ಸ್ ಅದು. ಜೊತೆಗೆ ಇಲ್ಲಿ ನಮ್ಮ ಚಿಂಚೋಳ್ಕರ್ ಅವರು, ದುರ್ಗೇಶ್ ಮತ್ತು ಅವ್ರ ಮನೆಯವರು, ಅವ್ರ ಹೆಂಡತಿ ಎಲ್ಲರೂ they treated us very well. ದುಡ್ಡು ಕೊಡೋದು ದೊಡ್ಡದಲ್ಲ, ಬಟ್ ಅವರು ಮಾಡಿದ ಫುಡ್ಡು ಮತ್ತು ಅವರು ನಮ್ಮನ್ನು ಸತ್ಕಾರ ಮಾಡಿದ ರೀತಿ ತುಂಬ ಖುಷಿ ಆಗ್ತದೆ. ಸೊ ಹಾಗಿರೋದ್ರಿಂದ it's a very good experience. ಒಳ್ಳೆಯ ಅನುಭವಗಳನ್ನ ಹೊತ್ಕೊಂಡು ನಾವು ಹಳ್ಳಿನ ಬಿಟ್ವಿ. ಪೆಂಚ್ ಕಾಡಿನ ಮಡಿಲಲ್ಲಿದ್ದ ಈ ಪಿಪ್ರಿಯ ಹಳ್ಳಿ ನಮ್ಮ ಜೀವನದ ಒಂದು ಭಾಗನೇನೋ ಅನ್ನಿಸುವಷ್ಟು ಮಟ್ಟಿಗೆ ಬಹಳ ಆತ್ಮೀಯ ಆಗಿಬಿಟ್ಟಿತ್ತು ನಮಗೆ. ಪ್ರತಿನಿತ್ಯ ಊಟ ತಿಂಡಿ, ಹಳ್ಳಿನವರ ಬದುಕು, ಜೊತೆಗೆ ಕಾಡಿನ ಮಡಿಲಲ್ಲಿ ಜನಜೀವನ ಹೇಗಿರುತ್ತೆ, ಇದೆಲ್ಲದರ ಪರಿಚಯ ನಮಗೆ ಇಲ್ಲಿ ಸಿಕ್ತು. ಪ್ರತಿಯೊಂದು ವಿಚಾರದಲ್ಲಿ ನಮಗೆ ಸಲಹೆ ನೀಡಿದ ಚಿಂಚೋಳ್ಕರ್, ಅವ್ರ ಮಗ ದುರ್ಗೇಶ್ ಕಾಡನ್ನು ತೋರಿಸಿದ್ದು, ಅವರ ಪತ್ನಿ ಮತ್ತು ಮಕ್ಕಳು ಅಡುಗೆಯನ್ನು ರುಚಿ ರುಚಿಯಾಗಿ ಹಾಕಿ ಬಡಿಸಿದ್ದು, ಇದೆಲ್ಲವೂ ಸಹಿತ ನಮಗೆ ನಿಜವಾಗ್ಲೂ ಪ್ರವಾಸದ ಅನುಭವನ ಬಹಳ ರುಚಿಕಟ್ಟಾಗುವಂತೆ ನೆನಪಿನಲ್ಲಿ ಉಳಿಯೋದಕ್ಕೆ ಸಹಕಾರಿಯಾಯಿತು. ಎಷ್ಟು ಚಂದದ ಒಂದು ನೋಟ ಇವೆಲ್ಲ ಅಂತ ಅನಿಸ್ತಿದೆ. ಜೀವನದಲ್ಲಿ ಬಹಳಷ್ಟು ವಿಚಾರಗಳು ನಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ, ಅದರಲ್ಲಿ ಇದು ಸಹಿತ ಒಂದು. ನಮಗೆ ಆಹಾರ ಕೊಟ್ಟು, ನಮಗೆ ಸಂತೋಷ ಕೊಟ್ಟು, ಎಲ್ಲ ರೀತಿಯ ಉಪಚಾರವನ್ನು ಮಾಡಿದ ಹಳ್ಳಿಗೆ ಗೌರವಪೂರ್ವಕವಾಗಿ ಪ್ರಣಾಮ ಸಲ್ಲಿಸ್ತಾ ನಮ್ಮ ಹಾದಿಯನ್ನ ಹಿಡಿದ್ವಿ ನಾವು. ದಾರಿಯುದ್ದಕ್ಕೂ ನಾವು ಕಾಡಿನಲ್ಲಿ ನೋಡಿದಂಥ ಪ್ರಾಣಿಗಳ ಬಗ್ಗೆನೇ ಮಾತೇ ಮಾತು.
ಬಹಳ ಖುಷಿಯಿಂದ ನಮ್ಮ ಪಯಣ ಸಾಗಿತ್ತು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಊರಿನ ಕಡೆ ಹೊರಡ್ತಾ ಇದ್ವಿ. ಇದು ನಿಜಕ್ಕೂ ನಾವೆಲ್ಲ ಬಹಳ ಕಾಲ ನೆನಪಿನಲ್ಲಿ ಇಡಬೇಕಾದಂಥ ಒಂದು ಪ್ರವಾಸ. ಬನ್ನಿ ಮುಂದೆ ಹೋಗೋಣ. ಹಾಗೆ ಪೆಂಚಿನಿಂದ ಹೊರಟಿರೋ ನಾವು ನಾಗ್ಪುರದಲ್ಲಿ ಊಟ ಮಾಡಿಕೊಂಡು ಆನಂತರ ಹೈದರಾಬಾದ್ ಕಡೆಗೆ ಹೊರಡುವಂಥ ಪ್ಲ್ಯಾನು. ಹೀಗೆ ಬರ್ತಾ ನಾವು ಮುಖ್ಯ ರಸ್ತೆಗೆ ಬಂದ್ವಿ. ಮುಖ್ಯ ರಸ್ತೆಗೆ ಬರ್ತಾ ಇದ್ದಾಗೇ ನಮಗೆ ಸಿಕ್ಕಿದ್ದು ಮಹಾರಾಷ್ಟ್ರ ಪೊಲೀಸವರು. ಮಹಾರಾಷ್ಟ್ರ ಪೊಲೀಸವರು ನಮಗೆ ಸಿಕ್ಕಿ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿ ನಾವು ಮೈಸೂರಿಂದ ಬಂದಿರೋದು ಅಂತ ಪರಿಚಯ ಮಾಡಿಕೊಂಡು ಎಲ್ಲ ಆದಮೇಲೆ ಬಹಳ ಖುಷಿಯಿಂದ ಸಂತೋಷಪಟ್ಟರು. ಏಕೆಂದರೆ ನಾವು ಅಂದ್ಕೊಳ್ತೀವಿ ರಸ್ತೆಯಲ್ಲಿ ಅಡ್ಡ ಹಾಕೋ ಪೊಲೀಸ್ನವರೆಲ್ಲ ಕೆಟ್ಟವರು, ಅವ್ರು ಸರಿ ಇಲ್ಲ, ದುಡ್ಡು ಕೇಳ್ತಾರೆ ಹಾಗಾಗಿ ಅಂತ. ಇಲ್ಲಿ ವ್ಯತಿರಿಕ್ತವಾಗಿ ಅವರು ನನಗೆ ಶುಭ ಹಾರೈಸಿ ಮೈಸೂರಿನ ಹಲವಾರು ಘಟನೆಗಳನ್ನ ನೆನಪಾಕ್ಕೊಂಡವರು. ಮಹಾರಾಷ್ಟ್ರಕ್ಕೆ ಮೈಸೂರಿಂದ ಬಂದಿರೋದು ಅಂತ ಹೇಳಿ ಮಹಾರಾಷ್ಟ್ರದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಹೇಳ್ತಾ ನನ್ನ ಜೊತೆ ಒಂದು ಸೆಲ್ಫಿ ತೆಗೆಸ್ಕೊಂಡು ಶ್ರಮಪಟ್ಟರು. ಇಂತಹ ಒಳ್ಳೆಯ ಕಾರ್ಯಕ್ಕೆ ಮಹಾರಾಷ್ಟ್ರ ಪೊಲೀಸರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮುಂದೆ ಬಂದಾಗ ಹಿಂಗನ್ ಘಾಟ್ನ ತಲುಪೇ ಬಿಟ್ವಿ ನಾವು. ಇಲ್ಲಿ ನಾವು ಯಾಕೆ ಬರಬೇಕು ಅಂತ ಹೇಳಿದ್ರೆ, ಒಬ್ಬ ಮಹಾ ವ್ಯಕ್ತಿ willium Lambton ಅನ್ನೋರು ಭಾರತದ ಟ್ರಿಗ್ನೋಮೆಟ್ರಿಕಲ್ ಸರ್ವೆ ಮಾಡೋದಕ್ಕೆ ಸಾಹಸಪಟ್ಟು ಇತಿಹಾಸ ನಿರ್ಮಿಸಿ ಅಂದಿನ ಭೂಮಂಡಲದಲ್ಲಿ ಅತಿ ಹೆಚ್ಚು ವಿಸ್ತೀರ್ಣನ ಇಲ್ಲಿ ಅಳತೆ ಮಾಡೋದಂಥ ಟ್ರಿಗ್ನೋಮೆಟ್ರಿಕಲ್ ಸರ್ವೆಗೆ ಒಳಪಡಿಸಿದಂಥ ಒಂದು ಇತಿಹಾಸ ನಿರ್ಮಿಸಿದ ಮಹನೀಯ. ಬನ್ನಿ willium Lambton ಬಗ್ಗೆ ಒಂಚೂರು ಇತಿಹಾಸ ಕೆದಕ್ತಾ ಹೋಗೋಣ. ಈ willium Lambton ಒಬ್ಬ ರೈತನ ಮಗ, ಇಂಗ್ಲೆಂಡಲ್ಲಿ ಹುಟ್ಟುತ್ತಾನೆ. 1753 ಇವನು ಹುಟ್ಟಿದ ವರ್ಷ. ಪ್ರೌಢಾವಸ್ಥೆಗೆ ಬಂದ ಮೇಲೆ ಬ್ರಿಟಿಷ್ ಸೈನ್ಯದ ವಿವಿಧ ಹಂತಗಳಲ್ಲಿ ಕಾರ್ಯನಿರ್ವಹಿಸಿ ಪ್ರಖ್ಯಾತವಾದ 33ನೇ ರೆಜಿಮೆಂಟ್ ಇದರಲ್ಲಿ ಆರ್ಥರ್ ವೆಲೆಸ್ಲಿ ಜೊತೆ ಇವರು ಹಲವಾರು ಯುದ್ಧಗಳಲ್ಲಿ ಭಾಗವಹಿಸ್ತಾರೆ. ಹಾಗೆ ಮುಂದುವರೆದು ಬೇರೆ ಬೇರೆ ದೇಶಗಳಲ್ಲೆಲ್ಲ ಕಾದು ಇವರು ಶ್ರೀರಂಗಪಟ್ಟಣದ ಅಂತಿಮ ಯುದ್ಧದಲ್ಲೂ ಸಹಿತ ಆರ್ಥರ್ ವೆಲೆಸ್ಲಿಯ ಆ ರೆಜಿಮೆಂಟ್ನಲ್ಲಿಯೇ ಶ್ರೀರಂಗಪಟ್ಟಣದ ಅಂತಿಮ ಯುದ್ಧ 1799 ಮೇ 4ರಲ್ಲಿ ಭಾಗವಹಿಸಿ ಬ್ರಿಟಿಷರು ಏನು ಟಿಪ್ಪು ಸುಲ್ತಾನ್ನ ಯುದ್ಧದಲ್ಲಿ ಸೋಲಿಸಿ ಶ್ರೀರಂಗಪಟ್ಟಣ ವಶಪಡಿಸ್ಕೊಂಡ್ರು. ಆ ಯುದ್ಧದಲ್ಲಿ ಇವರು ಸಹಿತ ಭಾಗವಹಿಸಿ ಜನರಲ್ ಬರ್ಡ್ಗೆ ದಾರಿ ತೋರಿಸಿದ್ರು ಅನ್ನೋ ಒಂದು ಐತಿಹಾಸಿಕ ಮಾಹಿತಿ ದಾಖಲಾಗಿದೆ. ಜೊತೆಗೆ ಜನರಲ್ ಬರ್ಡ್ ಟಿಪ್ಪು ಸುಲ್ತಾನ್ ಇರುವಂಥ ಪ್ರದೇಶಕ್ಕೆ ಹೇಗೆ ಹೋಗೋದು ಅಂತ ಹೇಳಿ ದಾರಿಯಲ್ಲಿ ತಪ್ಪಿದಾಗ ನಕ್ಷತ್ರಗಳ ಮೂಲಕ ಈ ವ್ಯಕ್ತಿ ಟಿಪ್ಪು ಸುಲ್ತಾನ್ ಇದ್ದ ಅರಮನೆಯ ದಾರಿಯನ್ನು ತೋರಿಸಿದ್ರು ಅನ್ನೋದು ಸಹಿತ ಇಲ್ಲಿ ದಾಖಲಾಗಿದೆ. ಎಷ್ಟು ವಿಶೇಷ ಅಲ್ವಾ? ಈ ವ್ಯಕ್ತಿ ಬಹುಮುಖ ಪ್ರತಿಭೆ. ಒಂದು ಕಡೆ ಸೈನ್ಯದಲ್ಲಿ ಪರಿಣಿತಿ ಹೊಂದಿದರೆ, ಇನ್ನೊಂದು ಕಡೆ ಖಗೋಳಶಾಸ್ತ್ರದಲ್ಲಿ ಪರಿಣಿತಿ ಇತ್ತು, ಇನ್ನೊಂದು ಕಡೆ ಇಂಜಿನಿಯರ್. ಇಷ್ಟೆಲ್ಲ ವಿದ್ಯೆಗಳನ್ನ ಕಲಿತಿದ್ದ ಈ ಮಹನೀಯ ಶ್ರೀರಂಗಪಟ್ಟಣ ಇರೋ ತನಕ ಇಲ್ಲಿ ಸರ್ವೆ ಮಾಡೋದಕ್ಕೆ ಆಗಿರಲಿಲ್ಲ. ಆಮೇಲೆ ಏನಾಗುತ್ತೆ, ಆ ಶ್ರೀರಂಗಪಟ್ಟಣ ಪತನ ನಂತರ ಬ್ರಿಟಿಷರಿಗೆ ಆಡಳಿತ ಸುಧಾರಣೆ ಮಾಡುವಂಥ ಒಂದು ಟಾಸ್ಕ್ ಎದುರಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆದಾಗ ಇವರು ವೆಲ್ಲೆಸ್ಲಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಈ ಥರ ಇದೆ, ಮೊದಲು ಈ ಪ್ರದೇಶನ ಅಳತೆ ಮಾಡಿ ನಿಖರವಾದ ವಿಸ್ತೀರ್ಣ ಗುರುತಿಸಿ ಅಂತ ಹೇಳಿ ಸಲಹೆ ಕೊಡ್ತಾರೆ. ಅಷ್ಟೊತ್ತಿಗೆ ಮೆಕೆನ್ಸಿನವರು ಸರ್ವೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡು ಕೆಲಸ ಪ್ರಾರಂಭ ಮಾಡಿರ್ತಾರೆ. ಆದಾಗ್ಯೂ ಸಹಿತ ಇವರ ಒಂದು ಗಟ್ಟಿತನ ಮೆಕೆನ್ಸಿಯನ್ನು ಹಿಂದಿಕ್ಕಿ ಇವರಿಗೆ ಸರ್ವೆ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ. 1800ರಲ್ಲಿ ಬ್ರಿಟನ್ನಿಂದ ಟ್ರಿಗ್ನೋಮೆಟ್ರಿಕಲ್ ಸರ್ವೆ ಬಗ್ಗೆ ಒಂದು ಮೆಷಿನ್ನ ತರಿಸೋದಕ್ಕೆ ಇವರು ಪ್ರಯತ್ನ ಪಡ್ತಾರೆ. ಆ ನಂತರ ದಾರಿನಲ್ಲಿ ಬರ್ಬೇಕಾದ್ರೆ ಫ್ರಾನ್ಸ್ನವರು ಇವರೇನೋ ಯುದ್ಧ ಮಾಡೋದಕ್ಕೆ ಒಂದು ಯಂತ್ರ ತೊಗೊಂಡು ಹೋಗ್ತಿದ್ದಾರೆ ಅಂತ ಹೇಳಿ ಆ ಒಂದು ಟ್ರಿಗ್ನೋಮೆಟ್ರಿಕಲ್ ಸರ್ವೆ ಮೆಷಿನ್ನ ಹಿಡಿದಿಟ್ಕೊಂಡ್ಬಿಡ್ತಾರೆ ಆ ಹಡಗನ್ನ. ನಂತರ ಇವರು ಮತ್ತೆ ಫ್ರಾನ್ಸ್ ಗೌರ್ಮೆಂಟ್ ಜೊತೆ ಇದು ಸಾಕಷ್ಟು ವ್ಯವಹಾರ ನಡೆಸಿ ಫ್ರೆಂಚ್ ಗೌರ್ಮೆಂಟಿಂದ ಆ ಯಂತ್ರವನ್ನು ಬಿಡಿಸಿಕೊಂಡು ಅದನ್ನು ನೇರವಾಗಿ ತರೋದು ನಮ್ಮ ಬೆಂಗಳೂರಿಗೆ. ಏನಕ್ಕೆ ಅಂತ ಹೇಳಿದ್ರೆ, ಅಷ್ಟೊತ್ತಿಗಾಗಲೇ ಶ್ರೀರಂಗಪಟ್ಟಣದಿಂದ ಬ್ರಿಟಿಷ್ ರೆಜಿಮೆಂಟು ಬೆಂಗಳೂರಿಗೆ ಶಿಫ್ಟ್ ಆಗಿಬಿಟ್ಟಿರುತ್ತೆ, ದಂಡು ಪ್ರದೇಶ ಅಂತ ಹೇಳ್ತೀವಲ್ಲ ಅಲ್ಲಿಗೆ. ಹಾಗಾಗಿ ಮೊದಲನೇ ಒಂದು ಟ್ರಿಗ್ನೋಮೆಟ್ರಿಕಲ್ ಸರ್ವೆಗೆ ಬೇಕಾದ ಯಂತ್ರ ಇಳಿದದ್ದು ಎಲ್ಲಿ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ. ಈ ವ್ಯಕ್ತಿ ಇನ್ನೂ ಒಂದು ವಿಶೇಷ ಹೇಳ್ತಾರೆ, ತಾನು ಕೊಡಗಿನ ಚಿಕ್ಕವೀರ ರಾಜೇಂದ್ರರ ಜೊತೆ ಕುಳಿತು ಊಟ ಮಾಡದೆ ಅವ್ರನ್ನ ಸಂಪರ್ಕಿಸಿದ್ದೆ ಅನ್ನೋ ಐತಿಹಾಸಿಕ ಮಾಹಿತಿಯನ್ನು ಸಹಿತ ದಾಖಲೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ವ್ಯಕ್ತಿಯ ಹಲವಾರು ವಿಚಾರಗಳು ಕನ್ನಡ ನಾಡಿನ ಇತಿಹಾಸದ ಸುತ್ತಮುತ್ತ ಓಡಾಡ್ತಾನೆ ಇರುತ್ತವೆ. ಜೊತೆಗೆ ಇತಿಹಾಸಕ್ಕೂ ಸಹಿತ ಬೆಸೆದುಕೊಂಡಿದ್ದಾರೆ ಈ ವ್ಯಕ್ತಿ. ಆ ನಂತರ ತನ್ನ ಸರ್ವೆ ಮಾಡೋ ನಿಟ್ಟಿನಲ್ಲಿ ಇವರು ಕಾರ್ಯಪ್ರವೃತ್ತರಾಗ್ತಾರೆ. ಮುಂದಿನ ವಿಚಾರಕ್ಕೆ ಹೋಗೋಣ ಬನ್ನಿ. ಇದೇ ವ್ಯಕ್ತಿ ನಮ್ಮ ಕನ್ನಡ ನಾಡಿನಲ್ಲಿ ಪ್ರಾಯೋಗಿಕವಾಗಿ ಪ್ರಪ್ರಥಮವಾಗಿ ಟ್ರಿಗ್ನೋಮೆಟ್ರಿಕಲ್ ಸರ್ವೆನ ಮಾಡ್ತಾರೆ.
ಈ ವ್ಯಕ್ತಿಯ ಒಂದು ಸಮಾಧಿ ಮಹಾರಾಷ್ಟ್ರ ರಾಜ್ಯದ ವಾರ್ಧಾ ಜಿಲ್ಲೆಯ ಹಿಂಗನ್ಘಾಟ್ ತಾಲೂಕು ಕೇಂದ್ರದಲ್ಲಿ ಇದೆ. ಈ ವ್ಯಕ್ತಿಯ ಸಮಾಧಿ ನೋಡೋದಕ್ಕೆ ಅಂತಲೇ ಬಂದಿದ್ದು. ನಮ್ಮ ಕಂದಾಯ ಇಲಾಖೆಯಲ್ಲಿ ಅಳತೆ, ಟಿಪ್ಪಣಿ, ಸರ್ವೆ ನಂಬರು ಇದೆಲ್ಲದಕ್ಕೂ ಮೂಲ ಕಾರಣ ಪುರುಷ ಇಲ್ಲಿದ್ದಾನೆ ನೋಡಿ. ಈ ವ್ಯಕ್ತಿಯ ಒಂದು ಸಮಾಧಿಯನ್ನು ನೋಡೋದಕ್ಕೆ ಅಂತಲೇ ಕುತೂಹಲದಿಂದ ಈ ಹಿಂಗನ್ಘಾಟ್ನ ಗಲ್ಲಿ ಗಲ್ಲಿಗಳಲ್ಲಿ ಅಲೆದು ಸ್ಥಳೀಯರನ್ನ ವಿಚಾರಿಸಿ ಈ ಸಮಾಧಿ ಕಡೆಗೆ ಹೊರಟ್ವಿ. 1800ರಲ್ಲಿ ಬೆಂಗಳೂರಿಗೆ ತಂದ ಆ ಮೆಷಿನ್ನ ಪ್ರಾಯೋಗಿಕವಾಗಿ ಇಲ್ಲಿ ಫಸ್ಟು ಅಳತೆನ ಮಾಡಿ ಬೇಸ್ಲೈನ್ನ ಗುರುತಿಸ್ತಾರೆ. ಅಧಿಕೃತವಾಗಿ ಅಂದಿನ ಮದ್ರಾಸ್ನಲ್ಲಿ ಏಪ್ರಿಲ್ 10, 1802ರಲ್ಲಿ ಈ ಸರ್ವೆ ಕಾರ್ಯ ನಡೆದರೂ ಸಹಿತ ಇದಕ್ಕಿಂತ ಮುಂಚೆ ಪ್ರಾಯೋಗಿಕವಾಗಿ ನಡೆದದ್ದು ಬೆಂಗಳೂರಿನಲ್ಲಿ 1801ರಲ್ಲಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಬೆಂಗಳೂರಿನ ಬಾಣಸವಾಡಿಯಿಂದ ಹರಳೂರವರೆಗೆ 7583.50 ಫೀಟನ್ನ ಅಳೆಯೋದಕ್ಕೆ 57 ದಿನಗಳನ್ನ ತಗೊಳ್ತಾರೆ. ನಂತರ ಈ ಬೇಸ್ಲೈನ್ನ ಶ್ರೀರಂಗಪಟ್ಟಣ ತನಕ ವಿಸ್ತರಣೆ ಮಾಡ್ತಾರೆ. ಸರ್ವೆ ಕಾರ್ಯ ಈ ರೀತಿ ನಡೀತಾ ಹೋಗುತ್ತೆ. ನೀವು ಇನ್ನೊಂದು ವಿಷಯ ಗಮನಿಸ್ಬೋದು. ಬೆಂಗಳೂರಿನ ಮೇಕ್ರಿ ಸರ್ಕಲ್ ಇದೆಯಲ್ಲ, ಮೇಕ್ರಿ ಸರ್ಕಲಲ್ಲಿ ಒಂದು GTS ಸರ್ವೆಗೆ ಸಂಬಂಧಪಟ್ಟಂಥ ಒಂದು ಕಲ್ಲು ಅವತ್ಕೊಂಡಿದೆ. ಎಷ್ಟು ಜನ ಗಮನಿಸಿದಾರೋ ಗೊತ್ತಿಲ್ಲ. ಆ ಕಲ್ಲಿನ ಒಂದು ಪ್ರತಿರೂಪ ಇಲ್ಲಿದೆ ನೋಡಿ. 1818ರಿಂದ willium Lambton trigonometrical ಸರ್ವೆಯ ಮೊದಲನೇ ಸೂಪರಿಂಟೆಂಡೆಂಟಾಗಿ ಜವಾಬ್ದಾರಿ ತಗೊಂಡು ನಿರಂತರವಾಗಿ ಕರ್ತವ್ಯ ನಿರ್ವಹಿಸ್ತಾ 1823ರವರೆಗೆ ತನ್ನ ಅಂತಿಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾನೆ. ದುರಂತ ಅಂದರೆ ನಾಗಪುರ ತನಕ ಈ ಒಂದು willium Lambton ಹೋಗೋದಕ್ಕೆ ಆಗಲ್ಲ. ಸರ್ವೆ ಕರ್ತವ್ಯ ಮಾಡ್ತಾ ಇದ್ದಾಗಲೇ ಹಿಂಗನ್ಘಾಟಲ್ಲಿ ತೀವ್ರ ಅನಾರೋಗ್ಯ ಪೀಡಿತನಾಗಿ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ ಈ ಒಂದು willium Lambton. ನಿಜಕ್ಕೂ ಒಂದು ಇತಿಹಾಸದ ಅಧ್ಯಾಯದ ಮುಕ್ತಾಯ ಈ ಊರಿನಲ್ಲಿ ಆಗುತ್ತೆ.
ಜೊತೆಗೆ ಇವರು ಎಂತಹ ಸಾಹಸ ಮಾಡಿರ್ತಾರೆ ಅನ್ನೋದು ಗೊತ್ತಾ? ಸುಮಾರು 20 ವರ್ಷದಲ್ಲಿ 4,25,000 ಸ್ಕ್ವೇರ್ ಕಿಲೋಮೀಟರ್ನ ದಕ್ಷಿಣ ಭಾರತದಾದ್ಯಂತ ಸರ್ವೆ ಬಗ್ಗೆ ಈ ವ್ಯಕ್ತಿ ಕಾಲ್ನಡಿಗೆಯಲ್ಲಿ ಕ್ರಮಿಸಿದರು ಅನ್ನೋದು ಒಂದು ಐತಿಹಾಸಿಕವಾಗಿ ದಾಖಲಾಗಿದೆ. ಬಹುಶಃ ಇದು ಒಂದು ನಮ್ಮ ಭಾರತದ ಹೆಮ್ಮೆಯ ಗ್ರೇಟ್ ಟ್ರಿಗ್ನೋಮ್ಯಾಟ್ರಿಕಲ್ ಸರ್ವೆಯ ಒಂದು ಐತಿಹಾಸಿಕವಾದ, ಇಂದಿಗೂ ಪ್ರಪಂಚಕ್ಕೆ ವಿಸ್ಮಯವಾದ ವಿಚಾರ ಇದು. ಹಿಂಗನ್ ಘಾಟ್ನಲ್ಲಿ willium Lambton ಸತ್ತ ದಿನಾಂಕ ಸ್ಪಷ್ಟವಾಗಿಲ್ಲ. ಆದ್ರೂ ಒಂದು ಊಹೆ ಮೇಲೆ 19 ಜನವರಿ 1823, ಜೊತೆಗೆ ಇವರಿಗೆ 70 ವರ್ಷ ವಯಸ್ಸಾಗಿತ್ತು ಆ ಸಮಯದಲ್ಲಿ ಅಂಥೇಳಿ ಇತಿಹಾಸದಲ್ಲಿ ದಾಖಲಾಗಿದೆ. ಇವರ ನಂತರ ಬಂದಿದ್ದೆ George Everest, Sir George Everest ಅಂತಲೂ ಸಹಿತ ಇವ್ರನ್ನ ಕರೀತಾರೆ. ಇದಕ್ಕೆ ಮೊದಲು ಇವರು willium Lambton ಜೊತೆ ಸಹಾಯಕರಾಗಿ ದುಡಿತಾ ಇರ್ತಾರೆ, ಸರ್ವೆಯಲ್ಲಿ ಭಾಗವಹಿಸಿರ್ತಾರೆ. ಆ ನಂತರ ಇವರು ಸರ್ವೆ ಒಂದು ಕಾರ್ಯದ ಮುಂಚೂಣಿಗೆ ಬರ್ತಾರೆ. ನೀವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀರಲ್ಲ, ಇದೊಂದು ಸರ್ವೆ ಬೇಸ್ ಲೈನ್. ಅಂತಿಮವಾಗಿ willium Lambton ಹಿಂಗನ್ ಘಾಟಲ್ಲಿ ಗುರುತಿಸಿರುವಂಥ ಸರ್ವೆಯ ಒಂದು ಬೇಸ್ ಲೈನ್ ಇದು. ಈ ನಂತರ ನೀವು ಕಾಣ್ತಾ ಇರೋದೇ ಮಹಾನ್ ವ್ಯಕ್ತಿ ನಮ್ಮ willium Lambton ಚಿರನಿದ್ರೆಯಲ್ಲಿ ಮಲಗಿರಿಸಿರುವಂಥ ಈ ಸಮಾಧಿ. ಅನಾಥವಾಗಿದೆ, ನಿರ್ವಹಣೆ ಕೊರತೆ ಇದೆ, ಯಾರೂ ಇದನ್ನು ಯಾರಿಗೂ ಬೇಕಾಗಿಲ್ಲ ಇತಿಹಾಸ. ಹಾಗಾಗಿ ಇದು ಅನಾಥವಾಗಿ ಮಲಗಿದೆ. ಆದರೆ ಇವರ ಹೆಸರಿನಲ್ಲಿ ಪ್ರತಿ ವರ್ಷ ಏಪ್ರಿಲ್ 10ರಂದು ನ್ಯಾಷನಲ್ ಸರ್ವೆ ಡೇ ಅಂತ ಮಾತ್ರ ನಾವು ಆಚರಿಸ್ತೀವಿ ಅಲ್ವಾ? ಎಂಥ ದುರಂತ ಅಲ್ವಾ ಇದೆಲ್ಲ? ನಿಜಕ್ಕೂ ಬೇಸರ ತರುವಂಥ ವಿಚಾರಗಳು. ಹಾಗೆಯೇ ಇವೆಲ್ಲ ನೋಡ್ತಾ ನೋಡ್ತಾ ನಮ್ಮ ಇತಿಹಾಸಗಳನ್ನ ಮೆಲುಕು ಹಾಕ್ತಾ ಇತಿಹಾಸದ ಬಗ್ಗೆ, ನಮ್ಮ ದೇಶದ ಇತಿಹಾಸದ ಬಗ್ಗೆ ನಮಗೆ ಎಷ್ಟು ಅಸಡ್ಡೆ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ತುಂಬ ಬೇಸರದಿಂದ ನಾವು ಆ ಜಾಗದಿಂದ ಭಾರವಾದ ಹೃದಯದೊಡನೆ ವಾಪಸ್ ಹೊರಟ್ವಿ.
ನಮ್ಮ ಮುಂದಿನ ಪ್ರಯಾಣ ಹೈದರಾಬಾದಿನಲ್ಲಿ ಒಂದು ರಾತ್ರಿ ಕಳೆದು ಬೆಂಗಳೂರು ಮೂಲಕ ನನ್ನ ಊರು ಮೈಸೂರಿಗೆ ವಾಪಸ್ ಬರುವಂಥ ಕಾರ್ಯಕ್ರಮ ನನ್ನದಾಗಿತ್ತು. ಹೈದರಾಬಾದನ್ನು ತಲುಪಿದಾಗ ರಾತ್ರಿ 12, 12:30. ಅವತ್ತು ಬಹಳ ದೂರ ಪ್ರಯಾಣ ಮಾಡಿದ್ವಿ. ಹೈದರಾಬಾದ್ನಲ್ಲಿ ಉಳ್ಕೊಂಡು ಆನಂತರ ಮೈಸೂರಿನ ಕಡೆಗೆ ನಮ್ಮ ಸವಾರಿ ಹೊರಟಿತ್ತು. ಮಾರನೇ ದಿನ 8 ಗಂಟೆಗೆ ಹೈದರಾಬಾದ್ ಬಿಟ್ಟು ಬೆಂಗಳೂರು ಮೂಲಕ ಮೈಸೂರನ್ನು ರಾತ್ರಿ 8:30, 9 ಗಂಟೆಗೆ ನಾನು ತಲುಪಿಕೊಂಡೆ. ಇದಿಷ್ಟು ನಮ್ಮ ಪ್ರವಾಸದ ವಿವರಗಳು. ಕಳೆದ 15 ಸಂಚಿಕೆಯಿಂದ ನೀವು ನನ್ನ ಜೊತೆ ಇದ್ದು ಬಹಳ ಪ್ರೋತ್ಸಾಹ ನೀಡಿದ್ದೀರಾ. ಈ 16ನೇ ಸಂಚಿಕೆಯಲ್ಲಿ ಈ ನನ್ನ ಪೆಂಚ್ ಪ್ರವಾಸದ, ಜಂಗಲ್ ಬುಕ್ ಪ್ರವಾಸದ ಒಂದು ಕಥೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಖುಷಿಯಿಂದ ಅವಕಾಶ ಸಿಕ್ತು. ನಿಮ್ಮೆಲ್ಲರ ಸಹಕಾರದಿಂದ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಿಮಗೆಲ್ಲ ಇನ್ನೊಂದು ಮಾಹಿತಿ ಆಶ್ಚರ್ಯ ಆಗುತ್ತೆ. ಈ ಪ್ರವಾಸದಲ್ಲಿ ಇಷ್ಟೆಲ್ಲ ಮಜಾ ಮಾಡ್ಕೊಂಬಂದಿದ್ದಾರೆ, ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗಿದೆ, ಮಜಾ ಮಾಡೋದಕ್ಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಬೇಕಾಗಿತ್ತ ಅಂತ ಅನಿಸುತ್ತೆ ಅಲ್ವಾ? ನಿಜಕ್ಕೂ ಹೇಳ್ತೀನಿ, ಇಡೀ ಪ್ರವಾಸದಲ್ಲಿ ನಮ್ಮ ಪೆಟ್ರೋಲ್ ಖರ್ಚು, ಆಹಾರ, ವಸತಿ, ಸಫಾರಿ ಎಲ್ಲ ಸೇರಿ ಒಬ್ಬೊಬ್ಬರಿಗೆ ಖರ್ಚಾಗಿದ್ದು 14,800 ರೂಪಾಯಿ ಮಾತ್ರ. ಹೌದು, 14,800 ರೂಪಾಯಿನಲ್ಲಿ ನಾವು 10 ದಿನಗಳ ಕಾಲ ನೀವು ಬಹಳ ವಿಶೇಷವಾಗಿ ನಮ್ಮದೇ ಆದ ರೀತಿಯಲ್ಲಿ ಪ್ರವಾಸ ಮಾಡ್ಕೊಂಬಂದ್ವಿ. ಇದು ಎಕನಾಮಿಕಲಾಗಿ ಹೇಗೆ ಪ್ರವಾಸ ಮಾಡಬೇಕು ಅನ್ನೋದನ್ನು ಸಹಿತ ತೋರಿಸುತ್ತೆ. ಏಕೆಂದರೆ ಪ್ರವಾಸ ಅಂದ ತಕ್ಷಣವೇ ಶೋಕಿ ಮಾಡೋದು, ದುಡ್ಡು ಖರ್ಚು ಮಾಡೋದು ಅಂತಾಗಿರುತ್ತೆ. ಆದರೆ ಈ ಪ್ರವಾಸ ಬಹಳ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮುಗಿದ ಪ್ರವಾಸ ಆಗಿತ್ತು. ಮೈಸೂರಿಗೆ ಬಂದ್ವಿ, ಮನೆ ಇನ್ನೇನು ತಲುಪ್ತಾ ಇದ್ವಿ. ನಿಮ್ಮೆಲ್ಲ ಪ್ರೋತ್ಸಾಹ ಹೀಗೆ ಇರಲಿ. ಮುಂದಿನ ಸರಿಯಿಂದ ಹೊಸ ವಿಷಯದೊಡನೆ ನಿಮ್ಮ ಜೊತೆ ಬರ್ತೀನಿ. ಜೊತೆಗೆ ಈ ಒಂದು Mysuru post ಯೂಟ್ಯೂಬ್ ಚಾನಲ್ಲಿ ವಾರಕ್ಕೆ 2 ಪೋಸ್ಟ್ಗಳನ್ನು ಹಾಕಬೇಕು ಅನ್ನೋ ಉದ್ದೇಶ ಇದೆ. ಹಾಗಾಗಿ ಅದಕ್ಕೂ ಸಹಿತ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮಸ್ಕಾರ, ಮತ್ತೆ ಸಿಗೋಣ. ಹೊಸ ವಿಷಯಗಳು, ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ.